Congress ಪಕ್ಷ ಈ ಸಮುದಾಯಗಳಿಗೆ ಸಾಕಷ್ಟು ಬೆಂಬಲ ಶಕ್ತಿ ಕೊಡಿದೆ. ಇವತ್ತು SC STನ 7 ಜನ ಮಂತ್ರಿಗಳು ಮಾಡಿದ್ದಾರೆ. 7, 8 ಜನ, 3, 5, 8, 9 ಜನ ಮಂತ್ರಿಗಳು ಮಾಡಿದ್ದಾರೆ. ಅಂದರೆ ಕಾಂಗ್ರೆಸ್ ಕಮಿಟ್ಮೆಂಟ್ ಇದೆ ಅಂತ ನೀವು ಅರ್ಥ. ನೀವು ಬೇರೆ ಪ್ರಶ್ನೆ
ಸರ್, ಕಳೆದ ಸಭೆಗಳಲ್ಲಿ ಎಲ್ಲವೂ ಹೈಕಮಾಂಡ್ ತೀರ್ಮಾನ ಮಾಡೋದಾದ್ರೆ ಮುಖಂಡರ ಅಭಿಪ್ರಾಯ ಯಾಕೆ ಅಂತ ಕೆಲವು ಅಭಿಪ್ರಾಯಗಳು ಬಂತು ಸರ್.
ಎಲ್ಲ ಕಡೆಯೂ ಮುಖಂಡರನ್ನು ಸೇರಿ ಅಲ್ಟಿಮೇಟಾಗಿ ಅವರು ಇವರ ಅಭಿಪ್ರಾಯನ ಅನುಸರಿಸಿ ತೀರ್ಮಾನ ಮಾಡ್ತಾರೆ.
Sir ಇನ್ನೊಂದು
Thank you very.
ದಲಿತ ಸಿಎಂ ಕೂಗು ಕೇಳಿ ಬಂದಿದೆ ಸರ್ ಕಾಂಗ್ರೆಸ್ನಲ್ಲಿ.
ಸರ್, ದಲಿತ ಸಿಎಂ ಬಗ್ಗೆ ಮತ್ತೆ ಚರ್ಚೆ ನಡೀತಾ ಇರುತ್ತೆ ಸರ್. ಎಚ್ ಸಿ ಮಾದೇವಪ್ಪನವರು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ ಸರ್. ಕೂತ್ಕೊಳ್ಳಿ ಸರ್, ಕೂತ್ಕೊಳ್ಳಿ ಸರ್.
ಕೂತ್ಕೊಳ್ಳಿ ಸರ್. ಸರ್, ನಮ್ಮ ಜೊತೆ 2 ನಿಮಿಷ ಮಾತಾಡಿ ಸರ್.
ಸರ್, 2 ನಿಮಿಷ ಸರ್, ಕುತ್ಕೊಂಡ್ಬಿಡಿ ಸರ್.
ನಮ್ಮ ಜೊತೆ 2 ನಿಮಿಷ ಮಾತಾಡಿ ಸರ್ ಆರಾಮಾಗಿ.
ಅಲ್ಲಿ ಟೈಮ್ ಆಗಿಬಿಟ್ಟಿದೆ.
ಸರ್, 2 ನಿಮಿಷ
ಅಲ್ಲಿ 12 ಗಂಟೆಗೆ ಇರಬೇಕಾಯ್ತು ಕೋಟ್ಲಿಂಗಿ.
ಆಗ್ಲಿ ಸರ್, 2 ನಿಮಿಷ ನಮ್ಮ ಜೊತೆ ಯಾವಾಗ ಸಿಗಲ್ಲ ಸರ್.
ಸರ್, ಈಗ ಎಚ್ ಸಿ ಮಾದೇವಪ್ಪನವರು ಮತ್ತೆ ಹೇಳ್ತಾ ಇದ್ದಾರೆ ಸರ್, ಇದು ದಲಿತ ಸಿಎಂ ಮತ್ತೆ ಇದಾಗಬೇಕು ಅಂತ ಹೇಳ್ಬಿಟ್ಟು ಮುನ್ನೆಲೆಗೆ ಬರ್ತಾರೆ ಸರ್ ನಿಮ್ಮ ಇದು.
ಕಾಂಗ್ರೆಸ್ ಪಕ್ಷ ಈ ಸಮುದಾಯಗಳಿಗೆ ಸಾಕಷ್ಟು ಬೆಂಬಲ ಶಕ್ತಿ ಕೊಡಿದೆ. ಇವತ್ತು SC STನ 7 ಜನ ಮಂತ್ರಿಗಳು ಮಾಡಿದ್ದಾರೆ.
ಸರ್, ಕೊತ್ತೂರು ಮಂಜುನಾಥ್ ಅವರು ಬಲಗೈ.
7, 8 ಜನ, 3, 5, 8, 9 ಜನ ಮಂತ್ರಿಗಳು ಮಾಡಿದ್ದಾರೆ. ಅಂದರೆ ಕಾಂಗ್ರೆಸ್ ಕಮಿಟ್ಮೆಂಟ್ ಇದೆ ಅಂತ ನೀವು ಅರ್ಥ. ನೀವು ಬೇರೆ ಪ್ರಶ್ನೆಗಳಿಗೆ ನಾನು ಉತ್ತರ ಸಿಕ್ಕಲ್ಲ, ನನ್ನ ಟೈಮು ವೇಸ್ಟ್ ಮಾಡಬೇಡ್ರಿ.
ಅದು ಇದೆ.
ನಾನು ಇಷ್ಟೇ ನಿಮ್ಗೆ ಹೇಳ್ತೀನಿ, ಕಾಂಗ್ರೆಸ್ಸು ಇಲ್ಲಿ ಗೆಲ್ಲೋದಕ್ಕೆ ನಾವೆಲ್ಲ ಒಟ್ಟಿಗೆ ಇದ್ದು ಶಾಸಕರು ನಾವು ಕೆಲಸ ಮಾಡೋಣ, ಇದು ನನ್ನ ಅಭಿಪ್ರಾಯ. ಕ್ಯಾಂಡಿಡೇಟ್ ಕೊಡೋದು ನಮ್ಮ ಕೈಲಿಲ್ಲ, ಅದು ಹೈಕಮಾಂಡ್ ಮಾಡ್ತಾರೆ. ಅವ್ರೇನು ತೀರ್ಮಾನ ಮಾಡೋದಕ್ಕೆ ಆ ಕೆಲಸ ಮಾಡಿ ಗೆಲ್ಸೋಣ.
28ರಲ್ಲಿ ಎಷ್ಟು ಗೆಲ್ತೀರಾ ಸರ್?
28ಕ್ಕೆ 28 ಗೆಲ್ತೀವಿ. ಗ್ಯಾರಂಟಿಗಳು ಕೊಟ್ಟಿರೋದು ಇತಿಹಾಸದಲ್ಲಿ ಮೊಟ್ಟ ಮೊದಲ ರಾಜ್ಯ ಭಾರತ ದೇಶದಲ್ಲಿ ಇಷ್ಟೊಂದು ಕಾರ್ಯಕ್ರಮಗಳನ್ನು ಕೊಟ್ಟಿರೋದು ಕರ್ನಾಟಕ ರಾಜ್ಯ. ಸನ್ಮಾನ್ಯ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂಥ DK Shivakumar ಅವರು ಆಶ್ವಾಸನೆ ಕೊಟ್ಟಿದ್ದೀವಿ ಚುನಾವಣೆಗೆ, ಅದನ್ನು ಕಾರ್ಯಗತ ಮಾಡಿದ್ದೀವಿ, ಯಶಸ್ವಿಯಾಗಿ ಕಾರ್ಯಗತ ಮಾಡಿದ್ದೀವಿ. ಯಾವುದು ಕುಂದುಕೊರತೆ ಇಲ್ದಿರ 4.5 ಕೋಟಿ ಜನಕ್ಕೆ ಈ ಸೌಲಭ್ಯಗಳು ಸಿಗ್ತಾ ಇದೆ. ಆಶಾಭಾವನೆಯಿಂದ ಇದ್ದೇವೆ. ಅವರೆಲ್ಲ ಕೂಡ ನಮ್ಗೆ ಆಶೀರ್ವಾದ ಮಾಡ್ತಾರೆ. ಬಹುತೇಕ ಯಾವ ರಾಜ್ಯದಲ್ಲಿ ಇಷ್ಟೊಂದು ಸೌಲಭ್ಯಗಳು ಇಲ್ಲಿವರೆಗೂ ಕೊಟ್ಟಿಲ್ಲ ಅಂಥ ಕೆಲಸ ಮಾಡಿದ್ದೀವಿ. ಆದ್ದರಿಂದ ಆಶಾಭಾವನೆಯಿಂದಿದ್ದೀವಿ. ನಾವೆಲ್ಲ ಸೆಟ್ಗಳು ಗೆಲ್ತೀವಿ.
ಇನ್ನೊಂದು ಸರ್.